ಕಲಿಸ್ಕೊಂಡು ಇದು ಅರ್ಧ ತುಪ್ಪ ತೊಳ್ಕೊಂಡು ಮತ್ತು ಕೈ
Chicken momo.
ನಮಸ್ತೆ ಕನ್ನಡಿಗರೇ, welcome to my channel. ಇವತ್ತೇನು ತಂದಿದ್ದೀನಿ ಗೊತ್ತಾ? ಶ್ರಾವಣ ಮುಗೀತಲ್ವಾ, ಹಂಗಾಗ್ಬಿಟ್ಟು ಶ್ರಾವಣ ಮುಗ್ದಾದ್ಮೇಲೆ ಒಂದು ಚಿಕನ್ ರೆಸಿಪಿ ನಿಮ್ಮ ಮುಂದೆ ತರೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯ್ತಲ್ವಾ ಶ್ರಾವಣ ಮುಗ್ದಾದ್ಮೇಲೆ, ಅದಕ್ಕೆ ಒಂದು ಚಿಕನ್ ರೆಸಿಪಿ ಏನಂತ ನೋಡೋಣ ಬನ್ನಿ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಚಿಕನ್ ಮೊಮೊಸ್ ಅಂತ. ಚಿಕನ್ ಮೊಮೊಸ್ಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಪದಾರ್ಥ ನೋಡೋಣ ಬನ್ನಿ. ಮೇನ್ ಬೇಕಾಗಿರೋದು ನೋಡಿ ಚಿಕನು. ನಾನೊಂದು ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಈ ಈರುಳ್ಳಿ, ಇದು ಮೆಣಸು. ಮೆಣಸು ನಾನು ಆ್ಯಕ್ಚುಲಿ ಪೌಡ್ರ್ ತೊಗೊಂಡಿಲ್ಲ, ರೆಡಿಮೇಡ್ ಪೌಡ್ರ್ ತೊಗೊಂಡಿಲ್ಲ, ಕುಟ್ಟಿದ್ದೀನಿ. ಕುಟ್ಟುಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದು ಮೆಣಸಿನ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಅರ್ಶಿನದ ಪುಡಿ, ರುಚಿಗೆ ಉಪ್ಪು, ಇದು ಟೊಮೆಟೊ, ಬೇಡಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದು ಇವಾಗ ಇದು ಮೈದಾ ಮೈದಾ ಹಿಟ್ಟು. ಮಾಮೂಲಿ ಚಪಾತಿಗೆ ನಾವು ಯಾವ ಥರ ಕಲಿಸ್ಕೊಂಡಿದ್ವಿ ಉಪ್ಪು ಹಾಕ್ಬಿಟ್ಟು ಸೇಮ್ ಅದೇ ಥರನೇ ಕಲಸಿಟ್ಟಿದ್ದೀನಿ. ಇದು ಕಲಸಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಹೋಗ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಇಡಬೇಕು. ಹಂಗೆ ತೆಗೆದಿಟ್ರೆ ಅದು ಡ್ರೇ ಥರ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗ್ಬಿಟ್ಟು ನಾನಿವಾಗ ಚಿಕನ್ ಮೊಮೊಸ್ ಯಾವ ಥರ ಇದನ್ನು ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಬೌಲ್ ತೊಗೊಂಡಿದ್ದೀನಿ. ಇದನ್ನು ನಾವು ಎರಡು ಥರ ಮಾಡ್ಬೋದು. ಯಾವ ಥರ ಎರಡು ಥರ ಅಂದರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮಾಮೂಲಿ ಈರುಳ್ಳಿ ಟೈಪ್, ನಾನು ಏನು ನೋಡಿ ನಿಮಗೆ ಏನು ಈರುಳ್ಳಿ ಟೈಪ್ ಕಟ್ ಮಾಡಿದ್ನೋ ಇದೇ ಥರನೇ ಚಿಕನ್ ಕಟ್ ಮಾಡ್ಕೊಬೋದು. ಬಟ್ ನಾನು ಆ ಥರ ಮಾಡ್ತಾಯಿಲ್ಲ. ನಾನು ಇದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ, ತರಿ ತರಿ ಗ್ರೈಂಡ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ನಾನು ಏನಿಲ್ಲ ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನೋ ಅದನ್ನು ನಾನು ಈ ಬೌಲ್ಗೆ ಹಾಕ್ತಾಯಿದ್ದೀನಿ. ಇದು ತುಂಬ ನೈಸಾಗಿ ರುಬ್ಕೊಬಾರ್ದು. ಆಮೇಲೆ ನೋಡಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಒಂದೂವರೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಮೂರಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಮೆಣಸು, ಕಾಳು ಮೆಣಸು ನಾನು ಕುಟ್ಕೊಂಡಿದ್ದೀನಿ, ಪೌಡ್ರ್ ಹಾಕ್ತಾಯಿಲ್ಲ, ನಾನು ಕುಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಕುಟ್ಕೊಂಡು ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ವಲ್ಪ. ಯಾಕಂದ್ರೆ ನಾನು ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಾಗಾಗಿ ಇದೊಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಗರಂ ಮಸಾಲ, ಇದೊಂದು ಅರ್ಧ ಸ್ಪೂನು. ಇದು ಅರಿಶಿನ ಒಂದು ಕಾಲು ಕಾಲು ಚಮಚ. ಇದು ಇದು ಇಲ್ಲಿದ್ರೆ ಅಡುಗೆ ಆಗಲ್ಲ. ಇದು ಇದು ರುಚಿಗೆ ಉಪ್ಪು. ಆಲ್ರೆಡಿ ನಿಮಗೆ ಮೆಣಸು ಪೌಡ್ರ್ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಸ್ವಲ್ಪ ಹಾಕೋಣ, ಸ್ವಲ್ಪ ಖಾರಕ್ಕೆ ಸ್ವಲ್ಪ ಅದು ರುಚಿ ಕೊಡುತ್ತೆ. ಇದೆಲ್ಲ ನಾನು ಏನು ತೊಗೊಂಡಿದ್ದೀನಿ ಬೌಲಲ್ಲಿ, ಇದನ್ನು ನಾನು ಸ್ವಲ್ಪ ನಿಮಗೆ ಗ್ರೈಂಡ್ ಮಾಡ್ಕೊಬೇಕು. ಏನಕ್ಕೆ ಗ್ರೈಂಡ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ರೆ, ಇದು ನಾನು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿಲ್ಲ ಚಿಕನ್ನ, ಹಂಗಾಗ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಕೋಟಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಏನೆಲ್ಲ ಹಾಕಿದ್ದೀನೋ ಎಲ್ಲ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ರೆ ಅದು ಪರಿಮಳ ತುಂಬ ಚೆನ್ನಾಗಿ ಬರ್ತೈತೆ. ನಾನು ಪೆಪ್ಪರ್ ಏನು ಹಾಕಿದ್ದೀನಿ, ಈರುಳ್ಳಿ, ಗರಂ ಮಸಾಲ ಅದೆಲ್ಲ ತುಂಬ ಚೆನ್ನಾಗೈತೆ ಫ್ಲೇವರು. ನಾನೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನಾನೇನು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನ ನೋಡಿರಿ, ಇವಾಗ ನಾನೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ನಾನು ತುಂಬ ನೈಸಾಗಿ ಮಾಡ್ಕೊಂಡಿಲ್ಲ, ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ತರಿ ತರಿಯಾಗಿ ಎಲ್ಲ ತರಿ ತರಿ ಇದೆ, ಈರುಳ್ಳಿ ಎಲ್ಲ ತರಿ ತರಿಯಾಗಿದೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೋದು. ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡು ನಾನು ಮಾಮೂಲಿ ಸ್ವಲ್ಪ ತರಿ ತರಿಯಾಗಿ ನಾನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ಥರ ನಾವು ಮೊಮೊಸ್ಗೆ ಯಾವ ಥರ ಇದರಲ್ಲಿ ಸ್ಟಫಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. ಏನು ರುಬ್ಬಿಟ್ಕೊಂಡಿದ್ದೀನೋ ಅದನ್ನು ನಾನು ಇವಾಗ ಸ್ವಲ್ಪ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಸ್ಟವ್ ಹಚ್ಕೊಂಡು ಸ್ಟವ್ ಹಚ್ಚಿದ್ದೀನಿ, ಪ್ಯಾನ್ ಬಿಸಿ ಆಗುತ್ತೆ. ಒಂದು ಎರಡು ಸ್ಪೂನ್ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನ ಹಂಗೆ ಸ್ಟಫಿಂಗ್ ಹಸಿದೆ ಹಾಗೆ ಸ್ಟಫಿಂಗ್ ಮಾಡಿಬಿಡ್ತಾರೆ. ಬಟ್ ನಾನು ಆ ಥರ ಮಾಡ್ತಾ ಇಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು ಸ್ಟಫಿಂಗ್ ಮಾಡಿಬಿಟ್ಟು ನಾವು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಿದೆ ಎಣ್ಣೆ ಹಾಕಿದ್ದೀನಲ್ಲ, ಅದನ್ನು ಸ್ವಲ್ಪ ಎಲ್ಲ ಅದು ಗ್ರೈಂಡ್ ಮಾಡಿದ್ನಲ್ಲ, ಸ್ವಲ್ಪ ಎಲ್ಲ ಹಿಂಗೆ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಮಾಡ್ಕೊತಾ ಇದ್ದೀನಿ ಎಲ್ಲ. ಅದು ಬಿಸಿ ಆಗ್ತಾ ಆಗ್ತಾ ಉಡಿ ಉಡಿ ಆಗುತ್ತೆ. ಇದು ಸ್ವಲ್ಪ ನಾವು ಪ್ಯಾನಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಸೆದು ಹಾಕ್ತಾರೆ ಈ ಥರ ಇದು ಮಾಡಿಬಿಟ್ಟು ಹಂಗೆ ಸ್ಟಫಿಂಗ್ ಮಾಡ್ತಾರೆ, ಅದು ಅಷ್ಟು ಏನು ಚೆನ್ನಾಗಿರಲ್ಲ. ಜಾಸ್ತಿ ಏನು ಮಾಡೋದು ಬೇಡ, ಯಾಕಂದರೆ ಆಲ್ರೆಡಿ ನಾನು ಚಿಕನ್ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಲ್ಲ, ತುಂಬ ಏನು ಬೇಯೋದು ಬೇಡ. ಸ್ವಲ್ಪ ಬಿಸಿ ಆದರೆ ಸಾಕು. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿದ್ಮೇಲೆ ಸ್ವಲ್ಪ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಇದನ್ನು ಹಾರಕ್ಕೆ ಬಿಡೋಣ. ನೋಡಿ, ಹಿಂಗೆ ಸ್ವಲ್ಪ ಸ್ವಲ್ಪ ಹಾರಲಿ ಇದು. ಅದು ನಾನೇನು ಚಿಕನ್ ನಿಮಗೆ ತೋರಿಸಿದ್ನಲ್ಲ, ಅದು ಸ್ವಲ್ಪ ಹಾರಷ್ಟಿಗೆ ನಾವು ಇದನ್ನು ಮೈದಾ ಹಿಟ್ಟು ನಾನೇನು ಕಲಿಸ್ಕೊಂಡಿದ್ದೀನ ಮೈದಾ ಹಿಟ್ಟು, ಅದನ್ನು ನಾನು ಇವಾಗ ರೆಡಿ ಮಾಡಿ ಇಟ್ಕೊತೀನಿ. ಇದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಎಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಮಾಡ್ಬೋದು. ನಾವು ಮಾಮೂಲಿ ಚಪಾತಿ ಯಾವ ಥರ ಮಾಡ್ತೀವಿ, ಚಪಾತಿ ಲಟ್ಟಿಸ್ತೀವಲ್ಲ ಅದೇ ಥರನೇ ಪ ಚಪಾತಿ ಅಂದರೆ ಸ್ವಲ್ಪ ನಾವು ದೊಡ್ಡದಾಗಿ ಲಟ್ಟಿಸಿ ಇದು ಪೂರಿ ಪೂರಿ ಆಕಾರದಲ್ಲಿ ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟಿಷ್ಟು ತಗೊಂಡ್ರೆ ಸಾಕು. ನೋಡಿ, ಈ ರೌಂಡ್ ಇದೆಯಲ್ಲ, ಇಷ್ಟಿಷ್ಟು ತಗೊಂಡ್ರೆ ಸಾಕು. ತುಂಬ ದಪ್ಪ ತಗೊಂಡ್ರೆ ಅದು ಚೆನ್ನಾಗಿ ಬರಲ್ಲ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಂಗಾಗ್ಬಿಟ್ಟು ನಾನು ನೋಡಿ ಒಂದೇ ಸೇಮ್ ಪೂರಿ ಯಾವ ಥರ ತೊಗೋತೀವಿ ಅದೇ ಥರನೇ ಎಲ್ಲ ತೊಗೊಂಡು ನಾನು ರೆಡಿ ಮಾಡಿ ಇಟ್ಕೊತೀನಿ. ಇದು ಮೊಮೊಸ್ ಏನು ಮೊಮೊಸ್ ಮಾಡಿಬಿಟ್ಟು ಏನಿದು ಟೊಮೆಟೊ ಮೆಣಸಿನ್ಕಾಯಿ ಎಲ್ಲ ಇಟ್ಟವ್ರೆ ಅಂತ ಅನ್ಕೊತೀರ. ಇದು ನಾನು ಒಂದು ಅದಕ್ಕೆ ತಿನ್ನೋಕ್ಕಂದು ಒಂದು ರೆಡ್ ಚಟ್ನಿ ರೆಡ್ ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಏನು ಮಾಡಬೇಕಂದ್ರೆ ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸ್ಕೊಬೇಕು. ಇಷ್ಟು ಒಂದು ಸಲ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ಬೇಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೇಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ನಾಲ್ಕು ಒಂದು ಬಾ ನಾಲ್ಕಷ್ಟು ನೋಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದು ಟೊಮೆಟೊ, ನಾನು ಒಂದು ದೊಡ್ಡ ಟೊಮೆಟೊ ತೊಗೊಂಡಿದ್ದೆ. ನಾನು ದೊಡ್ಡ ಟೊಮೆಟೊಲ್ಲಿ ಅಷ್ಟು ಹಾಕ್ತಾಯಿಲ್ಲ ನೋಡಿ, ಅರ್ಧ ಹಾಕ್ತಾಯಿದ್ದೀನಿ. ಅರ್ಧ ಹಾಕ್ಬಿಟ್ಟು ಅದು ಬೇಯ್ತಾ ಇರಲಿ. ನಾನು ಏನು ರೌಂಡ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ನಾನು ಸೇಮ್ ನಾವು ಪೂರಿ ಯಾವ ಥರ ಮಾಡ್ಕೊತೀವೋ ಆ ಥರ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ದಪ್ಪ ಬಂದರೆ ಮೊಮೊಸ್ ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ, ಗಟ್ಟಿ ಗಟ್ಟಿ ಥರ ಇರ್ತದೆ. ಅದು ಮೈದಾದಲ್ವಾ, ಹಾಗಾಗಿ ನಾವು ತೆಳ್ಳಗೆ ಮಾಡ್ಕೊಬೇಕು. ಇದು ಮೊಮೊಸು ಏನು ಗೊತ್ತಾ ಫ್ರೆಂಡ್ಸ್, ಇದು ಮೊಮೊಸ್ ಬಂದ್ಬಿಟ್ಟು ನಾನು ಆ್ಯಕ್ಚುಲಿ ಟಿ ವಿ ಚಾನೆಲಲ್ಲಿ ಒಗ್ಗರಣೆ ಡಬ್ಬಿ ಬರ್ತಾ ಇತ್ತಲ್ಲ, ಮುರಳಿ ಅವ್ರು ಮಾಡ್ತಾ ಇದ್ರಲ್ಲ ಶೋ, ಆ ಶೋಗೆ ನಾನು ಅವರು ನನಗೆ ಇದು ಮಾಡಿದ್ರು. ಅವಾಗ ನಾನು ಅದಕ್ಕೆ ಸೆಲೆಕ್ಟ್ ಆಗಿದ್ದೆ. ಆಗ ನಾನು ಈ ರೆಸಿಪಿನ ಮಾಡಿದ್ದು ಚಿಕನ್ ಮೊಮೊಸ್ ಅಂತ ಹೋಗಿ ನಾನು ಅಲ್ಲಿ ಟಿ ವಿ ಶೋಲ್ಲಿ ಮಾಡಿದ್ದೆ. ಹಂಗಾಗ್ಬಿಟ್ಟು ಮುರಳಿ ಅವ್ರು ತಿಂದ್ಬಿಟ್ಟು ತುಂಬ ಅದ್ಭುತವಾಗಿ ಮಾಡಿದ್ದೀರ ಉಮಾ ಅವರೇ ಅಂತ ಕಮೆಂಟ್ಸ್ ಮಾಡಿದ್ರು. ನಮ್ಮ ರಿಲೇಟಿವಲ್ಲಿ ಸ್ವಲ್ಪ ಜನ ಎಲ್ಲ ಮೊಮೋಸೇ ಮಾಡಿ, ಮೊಮೊಸ್ ಇನ್ನೊಂದ್ಸಲ ಮಾಡಿ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಅದಕ್ಕೆ ಇನ್ನೊಂದ್ಸಲ ಮೊಮೊಸ್ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ವಸ್ತು ಇಟ್ಕೊಂಡಿದ್ದೀನಿ. ಮತ್ತು ಇದು ನಾನೇನು ಚಿಕನ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾರಕ್ಕೆ ಬಿಟ್ಟಿದ್ದೆ. ಇವಾಗ ಇದು ಆರಾಮ್ ಚೆನ್ನಾಗಿ ಹಾರಿದೆ ನೋಡಿ, ಇಷ್ಟು ನಮಗೆ ಉಡಿ ಉಡಿಯಾಗಿ ಬಂತು. ಏನಪ್ಪ ವೆಜ್ಜು ನಾನ್ ವೆಜ್ ತಿನ್ನೋರಿಗೆ ಮೊಮೋಸು ಅಂದರೆ ವೆಜ್ ವೆಜ್ ತಿನ್ನೋರ್ಗು ಇದು ಮಾಮೂಲಿ ಪನ್ನೀರಲ್ಲಿ ಮಾಡ್ಕೊಬೋದು. ಪನ್ನೀರ್ ಹಾಕ್ಬಿಟ್ಟು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪನ್ನೀರು ಮತ್ತು ಕಾರ್ನು ಮತ್ತು ಇದು ಏನು ಹೇಳಿ ಮಶ್ರೂಮು ಅವೆಲ್ಲ ಹಾಕ್ಕೊಂಡು ಮಾಡಿದ್ರೆ ವೆಜ್ ಅವರು ಮಾಡ್ಕೊಂಡು ತಿನ್ಬೋದು. ಎಲ್ಲ ವಸ್ತು ಇಟ್ಕೊಂಡಿದ್ದೀನೋ ಅದನ್ನು ನಮಗೆ ರೌಂಡ್ ಶೇಪ್ ಬೇಕಲ್ವ, ಹಾಗಾಗಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ ತೊಗೊಂಬಿಟ್ಟು ಅದನ್ನೆಲ್ಲ ನೋಡಿ ಈ ಥರ ಶೇಪ್ ಮಾಡ್ಕೊತೀನಿ. ಎಲ್ಲ ಈ ಥರ ನೋಡಿ ರೌಂಡ್ ಶೇಪ್ ಮಾಡ್ಕೊತೀನಿ. ತೊಗೊಂಡಿದ್ದೀನಿ, ಅದು ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ವ ಅದೆಷ್ಟು ಎಷ್ಟು ಹಿಡಿತದೋ ಅಷ್ಟು ಸೆಂಟ್ರಲ್ಲಿ ಹಾಕ್ಕೊಳ್ಳೋಣ. ಇವಾಗ ನೋಡಿ ಇದೇ ಥರ ನೋಡಿ ಯಾವ ಥರ ಈಸಿ ಇದು ನೋಡಿ. ಅದನ್ನೇನು ತುದಿನ ತೊಗೊಂಡು ಒಳಗಡೆ ಸೇರಿಸ್ಕೊಂಡು ಸೇರಿಸ್ಕೊಂಡು ಹೋದರೆ ಆಯಿತು ನೋಡಿ. ಹಂಗೆ ಹಿಂಗೆ ಸೇರಿಸ್ಕೊಂಡು ಮತ್ತು ಅದನ್ನೆರಡು ಆ ಕಡೆ ಈ ಕಡೆ ಇಟ್ಕೊಬೇಕು, ಈ ತಿರ್ಗಾ ಸೇರಿಸ್ಕೊಬೇಕು, ಆ ಕಡೆ ಇಟ್ಕೊಂಡು ತಿರ್ಗಾ ಹಂಗೆ ಮುಂದಕ್ಕೆ ತಳ್ಕೊಂಡು ತಿರ್ಗಾ ಹಾಗೆ ನೋಡಿರಿ ಆಯಿತು ನೋಡಿ. ಶೇಪ್ ಒಳ್ಳೆ ಶೇಪ್ ಅಂತ ನೋಡಿ, ಇದು ಈ ಥರ ಶೇಪ್. ಈ ಶೇಪ್ ತುಂಬ ಚೆನ್ನಾಗಿರುತ್ತೆ ಮೊಮೋಸಲ್ಲಿ, ಈ ಶೇಪ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಕಾಣ್ತೈತಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ. ನಾನು ಎಲ್ಲ ಶೇಪ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಥರ ಶೇಪ್ ಐತೆ ನೋಡಿರಿ. ಇದು ಒಂದು ಮೋ ಮೋದಕತನ, ಇದು ಮಾಮೂಲಿ ಇದೆ, ಇದೊಂದು ಶೇಪ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ನೋಡೋಕ್ಕೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಮೂರು ಶೇಪು ಮಾಡಿ ಇಟ್ಟಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ರೆಡ್ ಚಟ್ನಿ ಮಾಡ್ಕೊಬೇಕು. ರೆಡ್ ಚಟ್ನಿ ರೆಡ್ ಚಟ್ನಿ ಬಂದ್ಬಿಟ್ಟು ನಾನೇನು ಬೇಯಿಸೋಕೆ ಇಟ್ಟಿದ್ದೆ ನೋಡಿರಿ. ಏನು ಇದು ಏನು ಟೊಮೆಟೊ, ಗುಂಟೂರು ಮೆ ಇದು ಬೇಡಿಗೆ ಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಅದನ್ನು ನಾನು ಗ್ರೈಂಡ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಹಿಂಡ್ಕೊಂಬಿಡ್ಬೇಕು, ಬಿಸಿ ಇದೆ ಸ್ವಲ್ಪ. ನೀರೆಲ್ಲ ಬಗ್ಗಿಸ್ಬಿಟ್ಟು ನಾನು ಗ್ರೈಂಡ್ ಮಾಡ್ಕೊತೀನಿ. ಶುಂಠಿ ತುಂಬ ನುಣ್ಣಗೆ ಬೇಯಿಸ್ಕೊಂಡು ಇದು ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಅದು ಕಾಂಬಿನೇಷನ್ ಇದೆ ಚಟ್ನಿ, ರೆಡ್ ಚಟ್ನಿನೇ. ಅವ್ರು ತಿನ್ನೋರು ಏನು ಮಾಡ್ತಾರೆ, ಈ ಚಟ್ನಿ ಇಷ್ಟ ಆಗಿದವರು ಸಾಸಲ್ಲಿ ತಿಂತಾರೆ, ಟೊಮೊಟೊ ಸಾಸಲ್ಲಿ ತಿಂತಾರೆ. ಇದಾಗ ನೋಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ರೆಡ್ ಚಟ್ನಿ. ಇದು ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಕಲರು. ಏನಿಲ್ಲ, ಮೂರೇ ಇದಕ್ಕೆ ಟೊಮೆಟೊ, ಬೇಡಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ನಾನು ಇದಕ್ಕೆ ಇದು ಉಪ್ಪು ಆ್ಯಡ್ ಮಾಡಿಲ್ಲ. ಇವಾಗ ನಾನು ಎಷ್ಟು ಸ್ವಲ್ಪ ಸಾಲ್ಟ್ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ, ರುಬ್ಬೇಕಾದ್ರೆ ಆ್ಯಡ್ ಮಾಡಿಲ್ಲ. ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇಡ್ಲಿ ಕುಕ್ಕರ್ ಇಟ್ಟಿದ್ದೀನಿ. ಇಡ್ಲಿ ಕುಕ್ಕರ್ ಆಲ್ರೆಡಿ ಇಟ್ಟಿದ್ದೀನಿ. ನೀರು ಕಾಯ್ತಾ ಐತೆ ನೋಡಿರಿ, ನೀರು ಕಾಯ್ತಾ ಐತೆ. ನೀರು ಕಾದಾದ್ಮೇಲೆ ನಾವು ಈ ಥರ ಒಂದು ಯಾವುದು ಸೊಪ್ಪು ಮಾಮೂಲಿ ಮ ಎಲ್ಲರ ಮನೆ ಇರುತ್ತಲ್ಲ ಸೊಪ್ಪು ಸೋಸೋದು, ಈ ಸೊಪ್ಪು ಸೋಸೋದು ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಸವರ್ಕೊತೀನಿ. ಎಣ್ಣೆ ಸವರ್ಕೊಂಡಾದ್ಮೇಲೆ ಯಾವ ಥರ ಇದನ್ನು ಹಬೆಯಲ್ಲಿ ಬೇಯಿಸೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಏನಿಲ್ಲ, ಸುಮ್ಮನೆ ರೌಂಡಾಗಿ ಹಿಂಗೆ ಎಣ್ಣೆ ಸವರ್ಕೊಂಡ್ಬಿಡ್ಬೇಕು. ಎಲ್ಲ ಸವರ್ಕೊಂಡು ಇದು ಎಲ್ಲರೂ ತಿನ್ನೋ ನೋಡಿ ನೀರು ಕಾದೈತಲ್ಲ, ಇವಾಗ ನಾನು ಇದು ಇದ್ರ ಮೇಲೆ ಇಡ್ತಾ ಇದ್ದೀನಿ. ಅದೇನು ನೀರು ಕಾದೈತೋ ಅದ್ಮೇಲೆ ಇಡ್ತಾ ಇದ್ದೀನಿ. ಮತ್ತು ಇದನ್ನು ಒಂದೊಂದೇ ನಾನು ಇಲ್ಲಿ ಸೈಡಲ್ಲಿ ಒಂದೊಂದೇ ಇಡ್ತಾ ಇದ್ದೀನಿ ನೋಡಿ, ಹಿಂಗೆ ಸೈಡಲ್ಲಿ ಒಂದೊಂದೇ ಇದಕ್ಕೆ ಇಡ್ತಾ ಇದ್ದೀನಿ. ದೂರ ದೂರ ಇಟ್ಕೊಳ್ಳೋಣ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೇನಿಲ್ಲ, ಹೊಟ್ಟೆ ಹಸ್ಕೊಂಡು ಹೊಟ್ಟೆ ಹಸಿತ ಹೊಟ್ಟೆ ಹಸ್ಕೊಂಡು ಇದು ಒಂದು ಇದೊಂದು ನಾಲ್ಕೈದು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ತುಂಬ ಹೋಗ್ಬಿಡುತ್ತೆ, ಊಟನೇ ಬೇಡ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಮಾಡಬೇಕು, ತಿನ್ನಬೇಕು ಅಂತ ಅಂದ್ಬಿಟ್ಟು ನಾನು ಈ ರೆಸಿ ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಕಮೆಂಟ್ ಹಾಕ್ತಿದ್ರು, ಮೊಮೊಸ್ ಮಾಡಿರಿ, ಮೊಮೊಸ್ ಮಾಡಿರಿ, ಮೊಮೊಸ್ ಮಾಡಿ ತೋರಿಸ್ರಿ ಅಂತ ಅಂದ್ಬಿಟ್ಟು. ಹಂಗಾಗಿ ಇದೊಂದು ವಿಡಿಯೋ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಮಾಡಿ ತೋರಿಸ್ದೆ. ಇವಾಗ ಆಯ್ತಲ್ಲ, ಇವಾಗ ನಾನು ಇದಕ್ಕೆ ಮುಚ್ಚಿಬಿಡ್ತೀನಿ ನೋಡಿ, ಹಿಂಗೆ ಮುಚ್ಚಿಬಿಟ್ಟು ಅದು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಲಿ. ಇವಾಗ ನಾನು ಏನು ಇದು ಹತ್ತು ನಿಮಿಷ ನಿಮ್ಗೆ ಹೇಳಿದ್ನಲ್ಲ, ಇದು ಹತ್ತು ನಿಮಿಷ ಆಗಿದೆ. ನೋಡೋಣ ಯಾವ ಥರ ಬೆಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಇದು ಬೆಂದಿದೆ. ಹೆಂಗೆ ಬೆಂದಿದೆ ಅಂತ ನಮ್ಗೆ ಕಾಣುತ್ತೆ ಅಂತಂದರೆ, ಇದು ನೋಡಿ ಕಲರ್ ಚೇಂಜ್ ಆಗಿದೆ ಅಲ್ವಾ. ಈ ಕಲರ್ ಚೇಂಜ್ ಆಗಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಆಲ್ರೆಡಿ ಇದು ರೆಡಿ ಆಗಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಎಲ್ಲ ಪ್ಲೇಟ್ಗೆ ನಾನು ತೆಗೆದು ಸರ್ವ್ ಮಾಡ್ತೀನಿ. ಒಂದೊಂದೇ ತೆಗೆದ್ಬಿಟ್ಟು ನೋಡಿ ಇವಾಗ ರೆಡಿಯಾಗಿದೆ ಚಿಕನ್ ಮೊಮೊಸ್ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡಿಬಿಟ್ಟು ತಟ್ಟೆಗೆ ತಟ್ಟೆಗೆ ಇಟ್ಕೊಂಡು ಬಂದಿದ್ದೀನಿ. ನೋಡಿರಿ ಇದು ನೋಡಿ ಚಿಕನ್ ಮೊಮೊಸು. ಇದಕ್ಕೆ ಕಾಂಬಿನೇಷನ್ ಬಂದು ರೆಡ್ ಚಟ್ನಿ. ಇದು ಇದಕ್ಕೆ ರೆಡ್ ಚಟ್ನಿನೇ ತುಂಬ ಚೆನ್ನಾಗಿರೋದು. ಇದಕ್ಕೆ ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಶುಗರ್ ಆ್ಯಡ್ ಮಾಡಿಲ್ಲ, ನೀವು ಬೇಕಾದರೆ ಶುಗರ್ ಆ್ಯಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಬೋದು. ಮತ್ತು ಈ ಬೇಡಪ್ಪ ರೆಡ್ ಚಟ್ನಿ ಏನು ಬೇಡ ನಮಗೆ ಅಂತಂದರೆ ಟೊಮೊಟೊ ಸಾಸಲ್ಲಿ ಬೇಕಾದರೆ ಟೊಮೊಟೊ ಸಾಸಲ್ಲಿ ತಿನ್ಬೋದು. ಇವಾಗ ಇದನ್ನು ಯಾವ ಥರ ಆಗೈತೆ ಅಂದ್ಬಿಟ್ಟು ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ನಾನು ಇವಾಗ ಈ ಏನು ರೌಂಡ್ ಶೇಪ್ ಮಾಡಿದ್ದೀನೋ ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಫಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಒಳಗಡೆ ಯಾವ ಥರ ನಿಮಗೆ ಚಿಕನೆಲ್ಲ ಬೆಂದಿದೆ ಅಂತ ಅಂದ್ಬಿಟ್ಟು ನೋಡಿ. ನೋಡಿ ಕಾಣ್ತಾ ಇತ್ತಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಮತ್ತು ಮೈದಾ ಹಿಟ್ಟೇನು ನಾವೇನು ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೀವೋ ಅದು ಅಷ್ಟೇ ತುಂಬ ಚೆನ್ನಾಗಿದೆ. ಇವಾಗ ನಾನು ಇದನ್ನು ನಾನು ಈ ಸಾಸಲ್ಲಿ ನಿಮಗೆ ಚಟ್ನಿಲಿ ತೋರಿಸ್ತೇನೆ.
ತುಂಬ ಚೆನ್ನಾಗೈತೆ. ಉಪ್ಪು ಖಾರ, ಆ ಮೆನ್ಸ್ ಮೆಣಸು ನಾನು ಏನು ಕುಟ್ಟು ಹಾಕಿದ್ದೀನೋ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬಾಯಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣ್ತೈತೆ, ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದು ಚಿಕನ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಟಿ ವಿ ಶೋ ಅಲ್ಲಿ ಮುರಳಿ ಶೋಗೆ ಹೋಗಿದ್ನಲ್ಲ, ಅದರಲ್ಲಿ ನಾನು ಚಿಕನ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದರಲ್ಲಿ ನಾನು ಮಾಡಿದ್ದೆ. ಇದು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಮುರಳಿ ಅವ್ರು ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿ ಮಾಡಿದ್ದೀರ ಉಮಾ ಅವರೇ, ತುಂಬ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ತುಂಬ ಖುಷಿಪಟ್ಟರು. ಹಾಗಾಗಿ ನಾನು ನಿಮಗೆ ಇದೊಂದು ವಿಡಿಯೋ ನಿಮ್ಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಮಾಡ್ತೀನಿ. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಮಾಡ್ಕೊತೀನಿ, ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಸ್ವಲ್ಪ ಶ್ರಮ ಬೀಳಬೇಕಷ್ಟೇ, ಶ್ರಮ ಬಿದ್ದಷ್ಟು ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ವಿಡಿಯೋ ಏನು ಮಾಡಿದ್ದೆ ನಿಮಗೆ, ಕುಂಕುಮದ ಮಾಡಿದ್ನಲ್ಲ, ಅದು ತುಂಬ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದೈತೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಥರ ಎಲ್ಲ ನಮಗೆ ಕಮೆಂಟ್ ಮಾಡಿ, ಅದೇ ಥರ ಲೈಕ್ ಮಾಡಿದರೆ ನಾನು ನಿಜವಾಗ್ಲೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ನಿಮ್ಮ ಮುಂದೆ ತರೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಮತ್ತು ಸ್ವಲ್ಪ ಜನ ಕಮೆಂಟ್ ಮಾಡಿದರು, ನನಗೆ ನೆಗಡಿ ಆಗಿತ್ತು, ತಲೆನೋವಿತ್ತು ಅಂಥದ್ರಲ್ಲಿ ನಾನು ಆ ವಿಡಿಯೋ ಮಾಡಿದೆ, ಹಂಗಾಗಿ ಕಮೆಂಟ್ ಮಾಡಿದ್ದಾರೆ, ಮೇಡಮ್ ಫಸ್ಟ್ ನೀವು ನೆಗಡಿ ಔಷಧಿ ತಗೊಳ್ಳಿ ಔಷಧಿ ತಗೊಳ್ಳಿ ಅಂತ. ಅದು ತುಂಬ ಚೆನ್ನ ತುಂಬ ನನಗೆ ಮನ್ಸಿಗೆ ಒಂಥರ ತೃಪ್ತಿ ಆಯಿತು. ಯಾರೆಲ್ಲ ಹೊಸ ಸಬ್ಸ್ಕ್ರೈಬ್ ಮಾಡಿದರೆ ಅವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರ ಮುಂದೆ ಒಳ್ಳೊಳ್ಳೆ ವಿಡಿಯೋ ತರೋಕ್ಕೆ ನಿಮ್ಮ ಮುಂದೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಬೇಕಂದ್ರೂ ಕಮೆಂಟ್ ಮಾಡಿ, ನಾನು ಅದೇ ಥರ ವಿಡಿಯೋ ನಿಮ್ಮ ಮುಂದೆ ತರೋಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಪ್ರಯತ್ನವೂ ಮಾಡ್ತೀನಿ. ಅದೇ ಥರನೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳೋಕ್ಕೆ ಇಷ್ಟ ಮಾಡಿ ಇಷ್ಟಪಡ್ತೀನಿ. ನಮಸ್ಕಾರ ಫ್ರೆಂಡ್ಸ್.